ಮಜಾ ಟಾಕೀಸ್ನ ಗ್ರ್ಯಾಂಡ್ ಫಿನಾಲೆಯಲ್ಲಿ ಚಂದನವನದ ದೊಡ್ಡಣ್ಣ-ಚಿಕ್ಕಣ್ಣ.
ಎಂತ ಕಾಂಬಿನೇಷನ್ ನೋಡ್ರಿ.
ಮದ್ವೆ ಆಗುತ್ತೋ ಆಗಿಲ್ವಾ?
ಮೊನ್ನೆ ಯಾವ್ದೋ ಹುಡುಗ ನಿಮ್ಮಪ್ಪ ಯಾರು ಅಂತ ಕೇಳಿದೆ ನಾನು. ಚಿಕ್ಕಣ್ಣ ನಾನು.
ಅವ್ರ ಮದ್ವೆ ಕೇಳ್ತಿರೋದು. ಮದ್ವೆ ಆಗೋದು ದೊಡ್ಡ ಕನ್ಫ್ಯೂಷನ್. ಕೆಲವು ಹುಡುಗಿರ್ಗೆ ಕುಡಿದ್ರೆ ಇಷ್ಟ ಆಗಲ್ಲ, ಕೆಲವು ಹುಡುಗಿರ್ಗೆ ಕುಡಿದೇ ಇರೋರು ಇಷ್ಟ ಆಗಲ್ಲ.
ಹೆಂಗ್ ಹೆಣ್ ನೋಡ್ತೀಯ ಅಂತ ತೋರ್ಸು ನೋಡಿ.
ಹುಡುಗಿ ನೋಡಕ್ ಹೋದಾಗ ಕೇಳ್ದಂಗಿತ್ತ.
ಮಜಾ ಟಾಕೀಸ್ ಗ್ರ್ಯಾಂಡ್ ಫಿನಾಲೆ ಇದೆ ಶನಿವಾರ ಮತ್ತು ಭಾನುವಾರ ರಾತ್ರಿ ಒಂಬತ್ತು ಗಂಟೆಗೆ.
ರಾಜ ಎಂಬ ಪದದಿಂದ ಶುರುವಾಗುವ ಐದು ಚಲನಚಿತ್ರಗಳ ಹೆಸರು.
ರಾಜ ನನ್ನ ರಾಜ.
ಹತ್ತು ಸೆಕೆಂಡ್ ಅಲ್ಲಣ್ಣ, ಒಂದಕ್ಕೆ ಹತ್ತು ಸೆಕೆಂಡ್ ಅನ್ಕೊಂಡ್ರ?
ಹುಲಿ ಎದುರಾದಾಗ ತಕ್ಷಣ ಮಾಡಬೇಕಾದ ಐದು ಕೆಲಸ. ಕೋಳಿ ಕೂಗುವ ಐದು ರೀತಿಗಳು. ಹೀರೋಗಳು ಡಬಲ್ ಆಕ್ಟಿಂಗ್ ಮಾಡಿರುವ ಐದು ಸಿನಿಮಾಗಳು.
K G F.
ಎಲ್ಲಿ ಡಬಲ್ ಆಕ್ಟಿಂಗ್ ಎಲ್ಲದ್ರಲ್ಲಿ?
One two.
Grand finale ಇದೆ ಶನಿವಾರ ಮತ್ತು ಭಾನುವಾರ ರಾತ್ರಿ ಒಂಬತ್ತು ಗಂಟೆಗೆ.
ಏ ನನ್ನ ಹೆಂಡತಿ ಬರ್ತಾಳೆ, ಇನ್ನೊಂದು ಹೆಲ್ಪ್ ಮಾಡ್ತೀಯಾ? ಗಂಡನಾಗ ಆಕ್ಟ್ ಮಾಡ್ತೀಯಾ?
ಇನ್ನೊಬ್ರ ಹೆಂಡತಿ ನನ್ನ ಹೆಂಡತಿ ಅಂತ ಹೇಳ್ಬಿಟ್ಟು ಅಯೋಗ್ಯ ಅಲ್ಲ ಸರ್.
ಅವ್ಳು ನನ್ನ ಹೆಂಡತಿ ಕಣೋ. ಡೋರ್ ತೆಗೆಯಕ್ ಯಾಕೆ ಲೇಟು? ಬಾತ್ರೂಮ್ ಅಲ್ಲಿ ಹೋಯ್ತಿದೆ. ಬಾತ್ರೂಮ್ ಅಲ್ಲಿ ಹೋಗಿದ್ದಿದ್ದ? ಇವ್ರು ಯಾರು? ಚಾರ್ಜ್ ಹಾಕಿ.
ಸಿಪಿನಲ್ಲ ಕಡೆ.
ಮಾರು ಡಾಲ.
ಒಬ್ರಿಗೆ ಇದ್ರು, ನಂಗೆ ಒಬ್ರು ಇಲ್ಲ.
ಗ್ರ್ಯಾಂಡ್ ಫಿನಾಲೆ ಇದೆ ಶನಿವಾರ ಮತ್ತು ಭಾನುವಾರ ರಾತ್ರಿ ಒಂಬತ್ತು ಗಂಟೆಗೆ.